Audio Jungle.
Higher education minister Sudhakar, Venkatesh, Mahadevappa ಮೂರು ಜನ ಕಳೀತಾರೆ. ಅವರು ಕರೆದಿದ್ದಾರೆ, ಹೋಗಿ ನೀವು ಒಂದು ಹತ್ತು ಹದಿನೈದು ಜನ ಬರ್ರಿ, ಚೀಫ್ ಮಿನಿಸ್ಟರ್ ಜೊತೆ ಮಾತಾಡಿಸ್ತೀವಿ. ಆ ಚೀಫ್ ಮಿನಿಸ್ಟರ್ ಜೊತೆ ಮಾತಾಡಿಸ್ತೀವಿ ಅಂತ ಕರೆದ್ರೂ ಕೂಡ ಬರಲಿಲ್ಲ. ಇಲ್ಲ, ಚೀಫ್ ಮಿನಿಸ್ಟರ್ ಬರಬೇಕು ಇಲ್ಲಿಗೆ ಅಂತಂದ್ರೆ ಈ ಚಳವಳಿ ಮಾಡೋ ಗುಂಪುಗಳು ಮಾಡ್ತಾರೆ, ಚಳವಳಿಗಳಲ್ಲಿ ಬಹಳ ಗುಂಪುಗಳು ಮಾಡ್ತಾರೆ, ಬಹಳ ಜನ ಮಾಡ್ತಾರೆ. ಎಲ್ಲ ಕರೆದಕ್ಕೆಲ್ಲ ಹೋಗಕ್ಕಾಗತ್ತ ಚೀಫ್ ಮಿನಿಸ್ಟರ್? ಸುವರ್ಣಸೌಧಕ್ಕೆ ಕರೆದೆ, ಬರ್ರಿ ಮಾತಾಡೋಣ. ಯಾಕಂದ್ರೆ ಎಲ್ಲ ಚಳುವಳಿಗಾರರ ಜೊತೆನೆಲ್ಲ ಮಾಡೋಕ್ಕಾಗಲ್ಲ. ಅವ್ರು ಎಂಟು ಸಾವಿರ ಜನ ಇದ್ರು, ಮಾಡೋಕ್ಕಾಗಲ್ಲ. ಆಗ ಏನ್ ಮಾಡಿದ್ರು, ಇವ್ರು ಕರೆದ್ರೂ ಬರಲ್ದೇನೆ ವಿಧಾನಸೌಧಕ್ಕೆ ಅಲ್ಲ ಸುವರ್ಣಸೌಧಕ್ಕೆ ನುಗ್ಗಕ್ಕೆ ಪ್ರಾರಂಭ ಮಾಡಿ ಕಲ್ಲು ಹೊಡೆದ್ರು ಪೊಲೀಸ್ನವ್ರು. ಏನ್ ಮಾಡ್ಬೇಕು ಹೇಳಿ ಆಗ? ಹಾ, ತಡಿಬೇಕಾ ಬೇಡವಾ? ಸುವರ್ಣಸೌಧಕ್ಕೆ ನುಗ್ಗಕ್ಕೆ ಬಿಡ್ಬೇಕಾ?
ನಾವು ಕಲ್ಲು ಹೊಡೆದಿಲ್ಲ ಅಂತ ಇದ್ದಾರೆ ಸರ್.
ಯಾರು ಅವ್ರು ಹೇಳ್ತಾರ್ರಿ, ಅವ್ರು ಬೇಕಾದ್ರೆ ನಾನು ಫೋಟೋಗಳು ತೋರಿಸ್ತೀನಿ, ಅವ್ರು ಕಲ್ಲು ಹೊಡೆದಿರೋದು, ನುಗ್ಗೋದು, ರಸ್ತೆ ಮೇಲೆ ಯಾಕೆ ಕೂತ್ಕೊಂಡ್ರು ಬಂದು ಸ್ವಾಮಿ
ಬಿಜೆಪಿ ಪೊಲೀಸರೇ ಕಲ್ ಪೊಲೀಸರೇ ಕಲ್ಲು ಹೋಗಿದ್ದಾರೆ, ನಾವು ಕಲ್ಲು ಹೋಗಿಲ್ಲ ಅಲ್ಲ, ಕಲ್ಲು ಎಸ್ತಿಲ್ಲ ಅಂತ ಹೇಳಿ
ಅಲ್ಲಿ ಕಲ್ಲು ಎಸ್ದಿದ್ದಾರ್ರಿ.
ನೀರು ಹಾಕ್ಬೇಕಾಗಿತ್ತು, ಲಾಠಿ ಚಾರ್ಜ್ ಹಾಕಿ ಮಾಡೋದು.
ಇಪ್ಪತ್ತು ಇಪ್ಪತ್ತು ಜನ ಪೊಲೀಸ್ನವ್ರಿಗೆ ಹೆಂಗೆ ಇಟ್ಬಿಟ್ಟು ಹೋಗೋದು? ಕಲ್ಲು ಎಸೆದಿರೋದ್ರ ಕಲ್ಲು ಎಸೀಲಿಲ್ಲ ಅಂತಂದ್ರೆ ಇಪ್ಪತ್ತು ಜನಕ್ಕೂ ಹೆಚ್ಚು ಪೊಲೀಸ್ನವ್ರಿಗೆ ಕಲ್ಲಿ ಅವ್ರಿಗೆ ಏಟ್ ಬಿದ್ದು ಗಾಯ ಆಗಿದೆಯಲ್ಲ, ಹೆಂಗಾಯ್ತು? ಏನ್ ಪೊಲೀಸ್ನವ್ರು ಎಸ್ಕೊಂಡ್ರ ಕಲ್ಲ?
ಅಂತ ಹೇಳ್ತಾರೆ ಸರ್.
ಆ ಏ ನೋಡಪ್ಪ, ಅವ್ರು ಹೇಳೋದ್ ನಂಬ್ತೀಯೋ ನಾವ್ ಹೇಳೋದ್ ನಂಬ್ತೀವಿ?
ಹೌದು ಸರ್, ಪೊಲೀಸ್ನವರು.
ಅವ್ರು ಹೇಳೋದು ಏನು ಹೇಳ್ತೇನೆ, ನಾನು ಹೇಳೋದು ಬರೀ ನಾನು ಹೇಳೋದಕ್ಕೆ ಎವಿಡೆನ್ಸ್ ಇದೆ, ಅವ್ರು ಹೇಳೋದಕ್ಕೆ ಏನು ಎವಿಡೆನ್ಸ್ ಇಲ್ಲ.
ಸರ್ ಈಗ ಮುಂದೆ ಏನು ಸರ್ ಈಗ
ಮುಂದೆ ಏನಿಲ್ಲ ನೋಡಪ್ಪ, ಅವರು ಮುಂದೆ ಏನ್ ಮಾಡ್ಬೇಕು ಅಂತಂದ್ರೆ they have to go to the permanent backward class commission. Permanent backward class commission ಅವ್ರು ಹಿಂದೆ ಇದ್ದಂತ, ಅವ್ರ ಕಾಲದಲ್ಲಿ ಇದ್ದಂತ ಜಯಪ್ರಕಾಶ್ ಹೆಗ್ಡೆ ಒಂದು ವರದಿ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ ಅಂತಂದ್ರೆ ಟೂ ಎ ಟೂ ಬಿ ಈಗಿರೋ ರೀತಿಯಂತೆ ಇರಬೇಕು, ಅದಕ್ಕೆ ಯಾರನ್ನೂ ಹೊಸದಾಗಿ ಸೇರಿಸಬಾರ್ದು ಅಂತ ಹೇಳಿ. ಮತ್ತೆ ಟೂ ಬಿ ನಲ್ಲಿ ನಾಲ್ಕು ಪರ್ಸೆಂಟ್ ಇರ್ತಕ್ಕಂಥದನ್ನ ಮುಂದುವರಿಸಬೇಕು, ಅದನ್ನ ರದ್ದು ಮಾಡಬಾರದು ಅಂತ ಹೇಳಿದ್ದಾರೆ. ಯಾರ್ಯಾರ ಕಾಲದಲ್ಲಿ ಹೇಳಿರೋದು?
ಬಿಜೆಪಿ?
ಬಿಜೆಪಿ ಅವ್ರ ಕಾಲದಲ್ಲಿ ಇದ್ದಂತ ಜಯಪ್ರಕಾಶ್ ಹೆಗ್ಡೆಯವರು ಪರ್ಮನೆಂಟ್ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಅಧ್ಯಕ್ಷರು ಹೇಳಿರ್ತಕ್ಕಂಥ. ನಾವು ಕಾನೂನು ಪ್ರಕಾರ ಹೋಗ್ಬೇಕಲ್ವ ಸರ್ಕಾರ ಅಂತಂದ್ರೆ ಏನು? ಅವ್ರು ಕೇಳೋದಕ್ಕೆ ನಮ್ದೇನ್ ತಕರಾರಿಲ್ಲ.
ಚಳುವಳಿ ಮಾಡೋದಕ್ಕೆ ತಕರಾರಿಲ್ಲ, ಹೋರಾಟ ಮಾಡೋದಕ್ಕೆ ತಕರಾರಿಲ್ಲ. ಆದರೆ ಎಲ್ಲವೂ ಕೂಡ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಬೇಕು. ಕಾನೂನನ್ನ ಯಾರು ಕೂಡ ಕೈ ತಗೊಳ್ಳಬಾರದು. ಕಾನೂನು ಕೈ ತಗೊಂಡು ಸಾರ್ವಜನಿಕರಿಗೆ ತೊಂದರೆ ಆದ್ರೆ ಸರ್ಕಾರ ಕಣ್ಮುಚ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ಹೇಳಿ ನೀವೇ.
ಸರ್, ಈಗ ಟು ಎಲ್ ಇರ್ತಕ್ಕಂಥ ಸರ್ ಸರ್
ಕಾಂತರಾಜು ವರದಿ ತಗೊಂಡಿದ್ದೀವಿ ಸರ್ಕಾರ. ಅದು ಇನ್ನೂ ಕ್ಯಾಬಿನೆಟ್ ಮುಂದೆ ತಗೊಬಂದು ಚರ್ಚೆ ಮಾಡಿಲ್ಲ. ಕ್ಯಾಬಿನೆಟ್ ಮುಂದೆ ತಗೊಬಂದು ಚರ್ಚೆ ಮಾಡ್ತೀವಿ.
ಸರ್ ಈಗ ಟು ಎಲ್ ಇರ್ತಕ್ಕಂಥ ಕೆಲ ಸಮುದಾಯದವರು
ಸರ್, ಈಗ ಸ್ವಾಮೀಜಿಯವರು ಕೆಲವು ಆಕ್ಷೇಪಾರ್ಹ ಹೇಳಿಕೆಗಳನ್ನ ತಮ್ಮ ವಿರುದ್ಧ ನೀಡಿದ್ದಾರೆ. ವೀರಶೈವ ಮುಖ್ಯಮಂತ್ರಿ, ವೀರಶೈವ ಲಿಂಗಾಯತ ವಿರೋಧಿ ಮುಖ್ಯಮಂತ್ರಿ, ಈ ರೀತಿ ಹೇಳಿಕೆ.
ನಾನು ಸ್ವಾಮೀಜಿಯವ್ರ ಬಗ್ಗೆ ಏನು ಮಾತಾಡಕ್ ಹೋಗಲ್ಲ. ಸಿ ಎಂ ಏನ್ ಮಾತಾಡಿದ್ದಾರೆ ಅದನ್ನ ಸಾರ್ವಜನಿಕ ಜನ ತೀರ್ಮಾನ ಮಾಡ್ತಾರೆ. ಜನರು ಇದ್ದಾರಲ್ಲ, ಜನರು ತೀರ್ಮಾನ ಮಾಡ್ತಾರೆ. ಈಗ ನಾನೇನು ಹೇಳೋದು ಅಂತಂದ್ರೆ, ಸ್ವಾಮೀಜಿ ಆಗಲಿ ಯಾರೇ ಆಗಲಿ ಎಲ್ರಿಗೂ ಕಾನೂನು ಒಂದೇ ಅಲ್ವಾ? ಆ ಒಂದೇನೋ ಇದು ಬೇರೆ ಬೇರೆ ಇದೆಯಾ?
ಒಂದೇ ಸರ್, ಒಂದೇ
ಆ ನನಗೂ ಒಂದೇ, ಸ್ವಾಮೀಜಿಯವ್ರಿಗೂ ಒಂದೇ, ಬೇರೆ ನಿನಗೂ ಒಂದೇ ಅಲ್ವಾ? ಕಾನೂನು ಅಂದ್ರೆ equality before law, equal protection of law, Article fourteen of the Indian Constitution. Equality before law, equal protection ಅಲ್ವಾ? ಗೊತ್ತಾ ನಿಮ್ಗೆ ಅದು?
ಹೌದು ಸರ್. ಸರ್ ಸರ್ ಈಗ ಟು ಎಲ್ ಇರ್ತಕ್ಕಂಥ ಕೆಲ ಸ- ಸಮುದಾಯದವರು ವಿರೋಧ ಮಾಡ್ತಾ ಇದ್ದಾರೆ, ಪಂಚಮಸಾಲಿ ಸೇರಿಸಬೇಡಿ ಅನ್ನುವಂಥ ವಿರೋಧ ವ್ಯಕ್ತ ಮಾಡಿ ಟು ಎಲ್ ಇರ್ತಕ್ಕಂಥ ಸಮುದಾಯದವರು
ಆ ಯಾರು?
ಸರ್, ಟೂ ಇರ್ತಕ್ಕಂಥವ್ರನ್ನ
ಇರ್ತಕ್ಕಂಥ ಸಮುದಾಯದವರು
ಅವರ ಅವ್ರ ಅಭಿಪ್ರಾಯ ಹೇಳಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದೆ. ಸ್ವಾಮೀಜಿಯವ್ರಿಗೆ ಅಭಿಪ್ರಾಯ ಹೇಳಕ್ಕೆ ಅವ್ರಿಗೆ ಸ್ವಾತಂತ್ರ್ಯ ಇದೆ. ಗೊತ್ತಾಯ್ತಾ? ಅಲ್ಟಿಮೇಟ್ಲಿ ಸಂವಿಧಾನ ಏನ್ ಹೇಳ್ತದೆ ಅದ್ರ ಪ್ರಕಾರ ನಾವು ನಡ್ಕೋತೀವಿ.
ಸರ್, ಒಂದು ದೇಶ ಒಂದು ಚುನಾವಣೆಗೆ ಸರ್ ಕೇಂದ್ರ ಸಚಿವ ಸಂಪುಟ ಇದು ಮಾಡಿದೆ ಸರ್.
ವ್ಯಕ್ತಪಡಿಸಿದ್ದಾರೆ. ಇದು ಎಲ್ಲ ಸಣ್ಣ ಸಣ್ಣ ಪಾರ್ಟಿಗಳನ್ನೆಲ್ಲ ಮುಗಿಸ್ಬೇಕು ಅಂಥೇಳಿ ಒಂದು ದೊಡ್ಡ ತಂತ್ರ ನಡೀತಾ ಇದೆ. ಇದು ಅವ್ರಿಗೆ ರೀಜನಲ್ ಪಾರ್ಟೀಸಿಂದ ನಂಬರ್ಗಳು ಜಾಸ್ತಿ ಆಯಿತು. ತೃಣಮೂಲ ಕಾಂಗ್ರೆಸ್ಸು, ಕಮ್ಯುನಿಸ್ಟು, ಬೇರೆ ತಮಿಳ್ನಾಡು, ಹೀಗೆ ಬೇರೆ ಬೇರೆ ಪಕ್ಷ ಇದು ರಾಜ್ಯಗಳಲ್ಲಿ ಎಲ್ಲ ಬರ್ತಾಯಿದೆ ಅಂಥೇಳಿ ಅಲ್ಲಿ ನಮ್ಮ ಉತ್ತರ ಪ್ರದೇಶದಲ್ಲಿ ಮುಲಾಯಂ ಸಿಂಗ್ ಯಾದವ್ ಪಾರ್ಟಿ ಎಲ್ಲ ಕೂಡ ಅವ್ರ ನಂಬರ್ ಜಾಸ್ತಿ ಬರ್ತಾಯಿದೆ ಅಂತೇಳಿ ಅದಕ್ಕೆ ಮುಕ್ತಿ ಮಾಡಬೇಕು ಅಂತ ಹೊರಟಿದ್ದಾರೆ. ಅವ್ರಿಗೆ ಸರಿಯಾದ ರೀತಿ ನಂಬರ್ಸ್ ಇಲ್ಲ. ಟೂ ಥರ್ಡ್ ಮೆಜಾರಿಟಿ ಬೇಕು. ಟೂ ಥರ್ಡ್ ಹೆಂಗೆ ಮಾಡ್ಕೊಳ್ತಾರೋ ಇಲ್ಲ. ಇನ್ನು ಕೆಲವುದು ಹೊಸ್ದಾಗಿ ಚುನಾವಣೆ ಆಗಿದೆ, ಕೆಲವು ಎರಡೂವರೆ ವರ್ಷ ಆಗಿದೆ, ಕೆಲವು ಮೂರುವರೆ ವರ್ಷ ಆಗಿದೆ. ಅದೆಲ್ಲ ಯಾವ ರೀತಿ ಮಾಡ್ತಾರೆ ಅಂತ ಇನ್ನೂ ಗೊತ್ತಿಲ್ಲ ನನಗೆ. ನನ್ನ ಪ್ರಕಾರ ಇದು ಭಾಳ ಕಷ್ಟವಾದಂಥ ಪ್ರಪೋಸಿಷನ್ನು. ಅವ್ರದ್ದೇ ಒಂದು ಅಜೆಂಡಾ ಇಟ್ಕೊಂಡು ಅವ್ರು ಮಾಡ್ತಾಯಿದ್ದಾರೆ. ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರು ರಾಹುಲ್ ಗಾಂಧಿಯವರು ಸ್ಪಷ್ಟ ನಿಲುವನ್ನು ಅದ್ರ ಬಗ್ಗೆ ಈಗಾಗಲೇ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಸಮ್ಮತಿಸ್ತೇವೆ.
Sir, ಲಾಠಿ ಚಾರ್ಜ್ ಲಾಠಿ ಚಾರ್ಜ್ ಬಗ್ಗೆ ಸರ್.
sir, ಈಗ ಕಾಂಗ್ರೆಸ್ ಬಗ್ಗೆ ತಮ್ಮ ಈಗ.